ಹಲೋ ಸ್ನೇಹಿತರೆ, Knowledge_hub ಗೆ ಸ್ವಾಗತ. ಕಚೇರಿಯ ಕಸ ಗುಡಿಸುವವನಿಗೆ ಜಿಲ್ಲಾಧ್ಯಕ್ಷ ಪಟ್ಟ ನೀಡಿದ BJP! BJP ಪಕ್ಷವು ಯಾವಾಗಲೂ ಹೊಸತನಕ್ಕೆ ಆದ್ಯತೆ ನೀಡುತ್ತಿರುತ್ತೆ. ಅದು ಪ್ರಶಸ್ತಿ ನೀಡುವ ವಿಚಾರವಿರಲಿ ಅಥವಾ ಪಕ್ಷ, ಸರ್ಕಾರದ ಜವಾಬ್ದಾರಿ ನೀಡುವ ವಿಚಾರವಿರಲಿ. ಸಿಎಂ ಸ್ಥಾನದಿಂದ ಹಿಡಿದು ಸ್ಥಳೀಯ ಮಟ್ಟದ ಕಾರ್ಯಕರ್ತನ ತನಕ ಅನುಭವ ಇಲ್ಲದವರಿಗೆ ಆದ್ಯತೆ ನೀಡಿ ಹೊಸತನದ ಪ್ರಯೋಗಕ್ಕೆ BJP ತನ್ನನ್ನು ತಾನು ಒಡ್ಡಿಕೊಳ್ಳುತ್ತೆ. ಇದೀಗ ಇಂತಹ ಅಚ್ಚರಿ ಆಯ್ಕೆ ಮಾಡುವ ಮೂಲಕ ಭಾರತೀಯ ಜನತಾ ಪಕ್ಷವು ತನ್ನ ಕಾರ್ಯಕರ್ತರ ಮನಸ್ಸು ಗೆದ್ದಿದೆ. ಹೌದು, ಈ ಮೇಲೆ ಶೀರ್ಷಿಕೆಯಲ್ಲಿ ಹೇಳಿದಂತೆ BJP ಪಕ್ಷವು ತನ್ನದೇ ಕಚೇರಿಯಲ್ಲಿ ಕಳೆದ ಅನೇಕ ವರ್ಷಗಳಿಂದ ಕಸ ಗುಡಿಸುತ್ತಿದ್ದ, ಪಕ್ಷಕ್ಕೋಸ್ಕರ ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದ ಕಾರ್ಯಕರ್ತನಿಗೆ ಜಿಲ್ಲಾಧ್ಯಕ್ಷ ಪಟ್ಟವನ್ನು ನೀಡುವ ಮೂಲಕ ಅಚ್ಚರಿ ಮತ್ತು ಮಾದರಿಯನ್ನು ಹಾಕಿಕೊಟ್ಟಿದೆ.